ನಮಸ್ಕಾರ ಸ್ನೇಹಿತರೆ, shyla kannadathi vlogsಗೆ ಸ್ವಾಗತ. ಹೊಸ್ದಾಗಿ ಚಾನಲ್ನ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ದಿನ ತುಂಬ ವಿಶೇಷವಾದ ಒಂದು ಫೋಟೋ ಬಗ್ಗೆ ತಿಳಿಸ್ತಾ ಇದ್ದೀನಿ. ಆ ತಾಯಿಯನ್ನು ನಾವು ಒಂದು ಐದು ನಿಮಿಷ ನೆನೆಸಿದ್ರೆ ತಾಯಿನ ನೋಡುವಾಗಲೇ ನಮಗೆ ನಮ್ಮ ಕೋರಿಕೆ, ಕನಸು, ಆಸೆ ಏನೇ ಇರಬಹುದು, ಆ ತಾಯಿ ಫೋಟೋ ನೋಡ್ತಾ ಹೇಳ್ಕೊಳ್ತಾ ಆ ಯಮ್ಮನನ್ನು ಈ ಹೆಸರಿಂದ ಕರೆದ್ರೆ, ಈ ಹೆಸರಿಂದ ಆ ಯಮ್ಮನ್ನ ಕರೆದ್ಬಿಟ್ರೆ ಸಾಕು, ನಮ್ಮ ಕೋರಿಕೆಗಳೆಲ್ಲ ನೆರವೇರುತ್ತೆ. ಎಂಥದ್ದೇ ಕೋರಿಕೆ ಇರಲಿ ಎಲ್ಲ ಸಹ ನೆರವೇರುತ್ತೆ. ವಾರಾಹಿ ದೇವಿಯ ಬಗ್ಗೆ ಸುಮಾರು ದೇ ಜನಕ್ಕೆ ಸಹ ಆ ದೇವರ ಬಗ್ಗೆ ವಿಷಯಗಳು ಗೊತ್ತಿರಲಿಲ್ಲ. ಎಷ್ಟೋ ವಿಷಯಗಳನ್ನು ಹೇಳಿದ್ದೀರಾ, ನಮ್ಗೆ ಆ ಯಮ್ಮನ ಬಗ್ಗೆ ಏನೂ ಗೊತ್ತಿರಲಿಲ್ಲ, ವಾರಾಹಿ ಅಮ್ಮನ ನಾವು ಪೂಜೆ ಮಾಡ್ತೀವಿ, ತುಂಬ ಒಳ್ಳೆಯದಾಗಿದೆ ಅಂತ ಸುಮಾರು ಜನ ಹೇಳಿದ್ದೀರಾ. ಯಾರು ಬೇಕಾದರೂ ಸಹ ವಾರಾಹಿ ಅಮ್ಮನ ನಂಬಿಕೆ ಇಟ್ಕೊಂಡು ನಂಬಿದ್ರೆ ಸತತವಾಗಿ ಸತತವಾಗಿ ನೀವು ಪಂಚಮಿಗಳಲ್ಲಿ ಪೂಜೆಯನ್ನು ಮಾಡ್ತಾ ಬನ್ನಿ ಸ್ನೇಹಿತರೆ, ತುಂಬ ಒಳ್ಳೆಯದಾಗುತ್ತೆ. ಎಲ್ಲ ದಿನಗಳಲ್ಲೂ ಕೂಡ ಸಹ ನೀವು ಆ ತಾಯಿಯ ಮಂತ್ರವನ್ನು ಹೇಳ್ಕೊಂಡು ಬನ್ನಿ. ಏನು ಗೊತ್ತಿಲ್ಲ ಅಂದರೂ ಕೂಡ ವಜ್ರಘೋಷಂ ಅಂತನಾರು ಸಹ ಹೇಳ್ಕೊಳ್ಳಿ. ಹೇಳಿದ್ರೆ ಸಾಕು, ನೀವು ಮುದ್ರೆಯನ್ನು ಹಾಕ್ಕೊಳ್ತಾ ನಿಮಿಷಗಳಲ್ಲೇ ಆ ತಾಯಿ ಸಮಸ್ಯೆಗಳನ್ನು ಬಗೆಹರಿಸ್ತಾಳೆ. ಈ ದಿನ ನೋಡಿ ಡಿಸ್ಪ್ಲೇ ಆಗ್ತಾ ಇದೆ ಎಲ್ಲೋ ತಾರ. ಈ ತಾಯಿ ಗೂಗಲ್ ಕೂಡ ಸಹ ಸರ್ಚ್ ಮಾಡ್ಬೋದು. ನಾವು ಗ್ರೀನ್ ತಾರ, ರೆಡ್ ತಾರ ಅದ್ರ ಬಗ್ಗೆ ಸಹ ನಾವು ಎಲ್ಲೋ ಕೇಳಿದ್ದೀವಿ. ತಾಯಿ ಬಹಳ ಶಕ್ತಿದಾಯಕವಾಗಿ ವಾದ ಒಂದು ಏನೇ ಒಂದು ಕೋರಿಕೆಗಳಿರಲಿ ಕೇಳಿಕೊಂಡ್ರೆ ಶ್ರದ್ಧಾ ಭಕ್ತಿಯಿಂದ ನಿಮಿಷಗಳಲ್ಲೇ ಪರಿಹಾರ ಕೊಡ್ತಾಳೆ ವಾರಾಹಿ ಅಮ್ಮ. ವಾರಾಹಿ ಅಮ್ಮನ ಬಗ್ಗೆ ಹೇಳಿದ್ದೀನಲ್ವ, ಅದೇ ಥರ ಈ ತಾಯಿನೂ ಸಹ ಈ ತಾಯಿನೂ ಸಹ ದುರ್ಗಾ ಮಾತೆಯ ಸ್ವರೂಪ. ಮಂತ್ರಗಳನ್ನು ಹೇಳ್ಕೊಳ್ಳುವಂತಹ ಅವಶ್ಯಕತೆ ಏನಿಲ್ಲ, ನಿಮಗೆ ಬರಲ್ಲ ಅಂದರೂ ಪರವಾಗಿಲ್ಲ. ಈ ತಾಯಿಯ ಫೋಟೋವನ್ನು ನೋಡಿದ್ರೆ ಸಾಕು, ನೀವು ಎಷ್ಟೋ ಜನ ಬೇಕಾದರೆ ನೀವು ಗೂಗಲಲ್ಲೂ ಕೂಡ ಸರ್ಚ್ ಮಾಡ್ಬೋದು. ಹಾಗೆ ಈ ಒಂದು ಫೋಟೋನು ಕೂಡ ನೀವು ಮನೆಗೆ ಕೊಂಡ್ಕೊಂಡು ಬನ್ನಿ. ಕೊಂಡ್ಕೊಂಡು ಬಂದು ಮನೆಯಲ್ಲಿಟ್ಟು ಸಹ ನೀವು ಪೂಜೆಯನ್ನು ಸಹ ಮಾಡ್ಕೊಂಡು ಹೋಗ್ಬೋದು. ಸುಮಾರು ಜನ ನಾವು ದಪ್ಪ ಇದ್ದೀವಿ, ಸಣ್ಣ ಆಗಬೇಕು, ಅಥವಾ ನಾವು ಸಣ್ಣ ಇದ್ದೀವಿ ದಪ್ಪ ಆಗಬೇಕು.
ನೋಡೋದಕ್ಕೆ ಅಷ್ಟು ಸುಂದರವಾಗಿಲ್ಲ, ಮದುವೆ ಸೆಟ್ಟಾಗಿದೆ, ನಾವು ಚೆನ್ನಾಗಿ ಕಾಣಿಸ್ತಾ ಇಲ್ಲ, ನೋಡೋಕ್ಕೆ ಚೆನ್ನಾಗಿರಬೇಕು, ನಮ್ಮ ಕೋರಿಕೆಗಳು ನೆರವೇರಬೇಕು, ಈ ರೀತಿ ಎಲ್ಲ ರೀತಿಯ ಸಮಸ್ಯೆಗಳಿಗೂ ಕೂಡ ವಿಶೇಷವಾದ ಫಲ ಕೊಡುವಂತಹ ತಾಯಿ, ಫಲವನ್ನು ಕೊಡುವಂತಹ ಈ ತಾಯಿ ನಮ್ಮ ದೇಹದಲ್ಲಿ ಏನಾದರೂ ಒಂದು ಹೆಚ್ಚು ಕಮ್ಮಿ ಆದರೆ ಕೂಡ ಮನಸ್ಸಿಗೆ ತುಂಬಾ ಕಷ್ಟ ಆಗುತ್ತೆ. ನಮ್ಮ ಶರೀರ ಈ ಥರ ಇದೆ, ಈ ಥರ ಸ್ಪಂದಿಸ್ತಾ ಇಲ್ಲ. ಎಲ್ಲ ರೀತಿಯ ನಮ್ಮ ದೇಹಕ್ಕೂ ಮನಸ್ಸಿಗೂ ಸಮಾಧಾನ ಕೊಡುವಂತಹ ಆ ತಾಯಿ ಅಂತಲೇ ಹೇಳ್ಬೋದು. ವಿಶೇಷತೆ ಏನು ಅಂತಂದರೆ, ನೋಡಬೇಕಂದ್ರೂ ಕೂಡ ತಾಯಿಯ ಬಗ್ಗೆ ಮಾತಾಡಬೇಕು ಅಂತಂದ್ರೂ ಯಾವುದೇ ಒಂದು ಸಮಯ ಅಂತ ಏನಿಲ್ಲ, ಅದಕ್ಕೆ ಯಾವುದೂ ಕೂಡ ನಿಯಮವಿಲ್ಲ. ಇದೇ ಒಂದು ಅಂದರೆ ನಂಬಿಕೆ ಇರಬೇಕು ಸ್ನೇಹಿತರೆ. ಯಾವುದೇ ಒಂದು ನಾವು ದೇವ್ರ ಪೂಜೆ ಮಾಡಲಿ, ಏನೇ ಮಾಡಲಿ, ನಂಬಿಕೆ ಅನ್ನೋದು ಇಟ್ಕೊಂಡು ಈ ತಾಯಿನ ಪೂಜೆ ಮಾಡಿದ್ರೆ, ನಿಮಗೇನಾದರೂ ಈ ವಿಡಿಯೋ ಕಾಣಿಸಿದ್ರೆ, ಈ ವಿಡಿಯೋದಲ್ಲಿ ಕಾಣಿಸೋ ಈ ಅಮ್ಮನ ಫೋಟೋನ ನೋಡ್ಬಿಟ್ಟು ತೀರದ ಸಮಸ್ಯೆಗಳು ಇರುತ್ತೆ. ಆಸೆ ಪಟ್ಟಿರುವಂತಹ ಪಟ್ಟಿರುವಂತಹರ ಜೊತೆ ನಮ್ಮ ಬದುಕು ಇಸ್ಬೇಕು ಅಂತ ಇರೋರು ಏನು ಅಂತಂದರೆ, ಕೆಲವರು ಇಷ್ಟಪಟ್ಟಿರ್ತಾರೆ, ಅವ್ರು ಸಿಗ್ತಾ ಇರಲ್ಲ. ಹಾಗಾಗಿ ಹಾಗಾಗಿ ಅವರು ಅವ್ರ ಬಗ್ಗೆಯೂ ಸಹ ನೀವು ಅಮ್ಮನ ಫೋಟೋ ನೋಡ್ಕೊಂಡು ಕೇಳ್ಬೋದು. ಕೆಲವರು ನಾವು ಮನೆ ಕಟ್ಟಬೇಕು, ನಮ್ಮ ಮನೆಯಲ್ಲಿ ಸಮಸ್ಯೆಗಳ ಮೇಲೆ ಸಮಸ್ಯೆ ಬರ್ತಾ ಇದೆ, ನಮಗೆ ಕೆಲಸ ಒಂದು ಸಿಕ್ಕಬೇಕು, ಈ ರೀತಿ ಮಕ್ಕಳಿಗೆ ಒಂದು ಜೀವನವನ್ನು ಕಟ್ಕೊಡ್ಬೇಕು, ಅವ್ರಿಗೆ ನಾವು ಕ್ಲೀನಾಗಿ ರೂಪಿಸ್ಕೊಡ್ಬೇಕು ಅಂತಂದರೆ ಹಣಕಾಸು ಹೊಂದಿಸ್ಬೇಕು, ಬಿಸ್ನೆಸ್ ಮಾಡಬೇಕು, ಪ್ರಾಪರ್ಟಿಗಳನ್ನು ಉಳಿಸ್ಕೊಬೇಕು, ನಮ್ಮ ಆಸ್ತಿಗಳೆಲ್ಲ ನಮ್ಮ ಹತ್ರನೇ ಇರಬೇಕು, ಕೈ ಸೇರಬೇಕು. ಏನಾರ ಒಂದು ಸಮಸ್ಯೆಗಳು ಇದ್ದೇ ಇರುತ್ತೆ ಮನುಷ್ಯನಿಗೆ, ನಮ್ಮ ಸತತವಾಗಿ ಇರುವಂತಹ ಸಮಸ್ಯೆಗಳು ಇರುವಂಥದ್ದು. ಅದಕ್ಕೋಸ್ಕರ ಅದನ್ನು ಯಾವ ಸಮಯದಲ್ಲಾದ್ರೂ ಯಾವ ದಿನವಾದ್ರೂ ಕೂಡ ನೋಡ್ಬೋದು. ಹಾಗೆ ನೋಡ್ತಾ ಎಲ್ಲೋ ತಾರ ಅಂತ ಕೇಳ್ಕೊಬಹುದು ಸ್ನೇಹಿತರೆ. ಆ ತಾಯಿಯ ಹೆಸರು ಎಲ್ಲೋ ತಾರ. ಈ ತಾಯಿನ ನೀವು ಕಣ್ಣು ಮುಚ್ಕೊಂಡು ಕೂಡ ಎಲ್ಲೋ ತಾರ ಎಲ್ಲೋ ತಾರ ಅಂದ್ಬಿಟ್ಟು ನೂರ ಎಂಟು ಬಾರಿ ಪಠನೆ ಮಾಡಬೇಕಾಗುತ್ತೆ. ಕೊಂತೀರ ಅಂತಂದರೂ ಸಹ ತುಂಬಾ ಒಳ್ಳೆಯದು.
ನೂರ ಎಂಟು ಬಾರಿ ನೀವು ಬರ್ ಬರ್ಕೊತ ಎಲ್ಲೋ ತಾರ ಅಂತ ಹೇಳಿದ್ರೆ ತುಂಬಾ ಒಳ್ಳೆಯದು. ನಿಮಗೆ ತುಂಬ ದೊಡ್ಡ ಸಂಕಲ್ಪ ಇದೆ ಅಂತ ಅನ್ನೋರು ಮಾಡ್ಕೊಳ್ಳಿ ಸ್ನೇಹಿತರೆ, ತುಂಬ ಒಳ್ಳೆಯದಾಗುತ್ತೆ. ಬುಕ್ಕು ತಗೊಂಡ್ಬಿಡಿ. ನಾಳೆ ರೋಹಿಣಿ ನಕ್ಷತ್ರ ಜೊತೆ ಶುಕ್ರವಾರ, ಮಾಘ ಮಾಸದ ಶುಕ್ರವಾರ ಜೊತೆ ರೋಹಿಣಿ ನಕ್ಷತ್ರ ಕೂಡಿ ಬಂದಿರೋದ್ರಿಂದ ಪ್ರಾರಂಭ ಮಾಡಿ, ಇನ್ನೂ ಚೆನ್ನಾಗಿರುತ್ತೆ. ಅಥವಾ ನೀವು ಇವತ್ತು ನೋಡಿದ್ರೂ ಕೂಡ ಈ ದಿನ ಗುರುವಾರವಾಗಿರೋದ್ರಿಂದ ಲಕ್ಷ್ಮಿಯ ವಾರ ಗುರುವಾರ. ಪ್ರತಿನಿತ್ಯ ನೀವು ಎಷ್ಟು ದಿನ ಸಾಧ್ಯವಾಗುತ್ತೋ ಅಷ್ಟು ದಿನವೂ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಳಿ. ಅದನ್ನು ನೆರವೇರೋವರೆಗೂ ತಾಯಿಯ ನಾಮವನ್ನು ಬರೆದುಬಿಟ್ಟು ಹೇಳ್ಕೊಳ್ಬಹುದು. ಅಥವಾ ನಾವು ಹಾಗೆ ಹೇಳ್ಕೊತೀವಿ ಅಂದ್ರೂ ನೂರ ಎಂಟು ಬಾರಿ ಹಾಗೆ ಹೇಳ್ತೀವಿ ಅಂತಂದ್ರೂ ಹೇಳ್ಕೊಳ್ಬಹುದು. ನೀವು ಕೌಂಟ್ ಮಾಡ್ತಾನೂ ಹೇಳ್ಕೊಬೋದು. ಹೇಳ್ಕೊಂಡು ನೋಡಿ, ನಿಮಗೆ ಒಂದು ಒಂಬತ್ತು ದಿನದಲ್ಲೇ ಶಕ್ತಿಯ ಅನುಸಾರವಾಗಿ ಎಷ್ಟು ದಿನನಾದರೂ ಸಹ ನೀವು ಮಾಡ್ಕೊಳ್ಬೋದು. ಹೇಳ್ಕೊಳ್ಳುವಾಗ ದಿನದಿಂದ ದಿನಕ್ಕೆ ನಿಮಗೆ ಉತ್ತಮ ಫಲವನ್ನು ಕೊಡುವಂಥ ನಿಮ್ಮ ಎಲ್ಲ ಕೋರಿಕೆಗಳನ್ನು ಹಂಡ್ರೆಡ್ ಪರ್ಸೆಂಟ್ ನೆರವೇರುತ್ತೆ. ಆಗುವಂತೆ ಆ ತಾಯಿ ನಿಮಗೆ ನೋಡ್ತಾಳೆ. ಎಷ್ಟೋ ಜನಕ್ಕೆ ತುಂಬಾ ತಡೆ ಆಗ್ತಾ ಇರುತ್ತೆ. ಎಲ್ಲ ಚೆನ್ನಾಗಿದೆ, ಕೊಂಡು ಹೋಗ್ತಾ ಇದೆ ಅಂತ ಅಂದ್ಕೊಳ್ತೀವಿ, ಬಿದ್ದುಬಿಡ್ತೀವಿ. ತುಂಬ ವರ್ಷಗಳಿಂದ ನಮಗೆ ಸಮಸ್ಯೆಗಳು ಅನ್ನೋದು ಬಿಟ್ಟು ಬಿಡದೆ ಕಾಡ್ತಾ ಇವೆ. ನಾವು ತುಂಬ ಕೆಳಗೆ ಹೋಗ್ಬಿಟ್ಟಿದ್ದೀವಿ. ಮನುಷ್ಯನಿಗೆ ಒಂದು ಸಾರಿ ಏನಾದರೂ ಬಿದ್ದರೆ ಅದು ಮತ್ತೆ ಮತ್ತೆ ನಾವು ಎಡವಿ ಬೀಳ್ತಾನೆ ಇರ್ತೀವಿ ಸ್ನೇಹಿತರೆ. ಅಂತಹ ಸಂದರ್ಭಗಳಲ್ಲಿ ತಾಯಿಯನ್ನು ನೀವು ನೋಡಿದ್ರೆ ಸಾಕು ಸ್ನೇಹಿತರೆ, ಹೇಳಲೇಬೇಕು ಅಂತ ಏನಿಲ್ಲ. ಹಾಗೆ ನೀವು ಒಂದು ಐದು ನಿಮಿಷ ಈ ತಾಯಿಯನ್ನು ನೋಡಿದ್ರೆ ಸಾಕು. ತಾಯಿನ ನೀವು ನೋಡ್ತಾ ಎಲ್ಲೋ ತಾರ ಅಂತ ನೀವು ಹೇಳ್ಕೊಂಡ್ರೆ ಸಾಕು ಸ್ನೇಹಿತರೆ, ಎಲ್ಲ ರೀತಿಯ ಸಮಸ್ಯೆಗಳು ಸಹ ನೀವು ಮುಕ್ತರಾಗ್ತೀರ ಸ್ನೇಹಿತರೆ. ಈ ದಿನ ಕೂಡ ಸ್ನೇಹಿತರೆ ಗುರುವಾರ, ಲಕ್ಷ್ಮಿಯ ವಾರ ಕೂಡ ಆಗಿರೋದ್ರಿಂದ ರಾತ್ರಿ ಮಲಗುವಾಗಲೂ ಕೂಡ ನೀವು ಈ ತಾಯಿಯನ್ನು ಹೇಳಿಕೊಂಡು ಈ ತಾಯಿಯ ಹೆಸರನ್ನು ಸಹ ನೀವು ಕರೀರಿ. ನಮ್ಮ ಕಷ್ಟಗಳನ್ನು ತೀರಿಸೋದಕ್ಕೆ ಓಡೋಡಿ ಬರ್ತಾರೆ. ಅದನ್ನು ನಮ್ಮ ಸೌಂದರ್ಯಕ್ಕೋಸ್ಕರನೂ ಸಹ ನಾವು ಮಾಡ್ಕೊಬೋದು, ಆರೋಗ್ಯಕ್ಕೋಸ್ಕರ ಮಾಡ್ಕೊಬಹುದು, ಸಮಸ್ಯೆಗಳಿಗೋಸ್ಕರ ಮಾಡ್ಕೊಬಹುದು, ಕೋರಿಕೆಗಳಿಗೋಸ್ಕರ ನಾವು ಮಾಡ್ಕೊಬಹುದು. ಮಾನವ ಜೀವನದಲ್ಲಿ ಯಾವಾಗಲೂ ನಿಂತ ನೀರಾಗಬಾರ್ದು, ಅಭಿವೃದ್ಧಿ ಅನ್ನೋದು ಆಗಬೇಕು. ಮನೆಯಲ್ಲಿ ಸದಾಕಾಲ ಸಮೃದ್ಧಿ ನೆಲೆಸಬೇಕು, ಧಾನ್ಯದಿಂದನೂ ಸಹ ತುಂಬಿರಬೇಕು, ಐಶ್ವರ್ಯ ನಮಗೆ ಬರಬೇಕು, ಸಂಪತ್ತು ಅನ್ನೋದು ಬರಬೇಕು. ಈ ರೀತಿಯ ಇರುತ್ತಲ್ವಾ, ಎಲ್ಲರೂ ಕೂಡ ಒಮ್ಮೆ ಫಾಲೋ ಮಾಡಿ ನೋಡಿ ಸ್ನೇಹಿತರೆ, ನಿಮಗೆ ಯಾವ ರೀತಿ ಒಂದು ಈ ಒಂದು ಅಡೆತಡೆ ಇಲ್ಲದೆ ಕೋರಿಕೆಗಳನ್ನು ಅಷ್ಟು ನಿರ್ವಿಘ್ನವಾಗಿ ನೆರವೇರ್ತಾ ಇದೆ ಅಂತ ಸಂತೋಷ ಅನ್ನೋದು ಸದಾ ಕಾಲ ಕೊಡುವಂಥದ್ದಾಗುತ್ತೆ. ತಪ್ಪದೇ ಇದನ್ನು ಮಾಡ್ಕೊಂಡು ನೋಡಿ ಸ್ನೇಹಿತರೆ, ಎಲ್ರಿಗೂ ಒಳ್ಳೆಯದಾಗಲಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಧನ್ಯವಾದಗಳು.